ಆಕಾಶವಾಣಿ. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಗರ್ಭ ಸಂಸ್ಕಾರ ಈ ವಿಷಯದ ಕುರಿತು ಉಡುಪಿ ಎಸ್ಡಿಎಂ ಕಾಲೇಜ್ ಆಸ್ಪತ್ರೆಯ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಮಮತಾ ಕೆವಿ ಅವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಈಗ ನಮ್ಮ ಜೊತೆ ಇದ್ದಾರೆ ಉಡುಪಿಯ SDM Ayurveda college ಆಸ್ಪತ್ರೆ ಸಂಶೋಧನಾ ಕೇಂದ್ರದ ಪ್ರಾಂಶುಪಾಲರಾದಂಥ ಡಾಕ್ಟರ್ ಮಮತಾ ಕೆವಿ ಅವರು. ನಮಸ್ಕಾರ ಡಾಕ್ಟರ್.
ನಮಸ್ತೆ
ಡಾಕ್ಟ್ರೇ. ನಾವು ಆಯುರ್ವೇದದಲ್ಲಿ ಒಂದು ಶಬ್ದವನ್ನು ಕೇಳ್ತೇವೆ, ಗರ್ಭ ಸಂಸ್ಕಾರ ಅಂತ. ಈ ಗರ್ಭ ಸಂಸ್ಕಾರ ಅಂದರೆ ಏನು ಡಾಕ್ಟರ್?
ಗರ್ಭ ಸಂಸ್ಕಾರ ಅನ್ನುವಂಥ ಶಬ್ದ ಆಯುರ್ವೇದದಲ್ಲಿ ಇತ್ತೀಚೆಗೆ ಬಹಳಷ್ಟು ಪ್ರಚಲಿತದಲ್ಲಿರುವಂಥ ಒಂದು ಶಬ್ದ. ಇದು ಹೊಸತಂತ ಅನ್ನಿಸಬಹುದು ಜನರಿಗೆ ಕೇಳುವಾಗ. ಆದರೆ ನಾವು ಪ್ರಾಚೀನ ಕಾಲದಿಂದಲೂ ಕೂಡ ಷೋಡಶ ಸಂಸ್ಕಾರಗಳ ಬಗ್ಗೆ ಮಾತನಾಡ್ತೇವೆ, ಆಚರಣೆಯನ್ನ ಮಾಡ್ತೇವೆ, ಕೇಳ್ತೇವೆ, ಎಲ್ಲವೂ ಕೂಡ ಇದೆ. ಈ ಷೋಡಶ ಸಂಸ್ಕಾರಗಳಲ್ಲಿ ಮೊದಲನೆಯ ಸಂಸ್ಕಾರ ಅಂತ ಹೇಳಿದ್ರೆ ಗರ್ಭ ಸಂಸ್ಕಾರ ಅಥವಾ ಅದನ್ನೇ ಗರ್ಭಾಧಾನ ಸಂಸ್ಕಾರ ಅಂತ ಕೂಡ ಹೇಳ್ಬಹುದು. ಸರಿಯಾಗಿ ನೋಡ್ತಾ ಹೋದ್ರೆ ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ನಾವು ತುಂಬಾ ಬದಲಾವಣೆಗಳನ್ನ, ಅಂದ್ರೆ ಜನರಲ್ಲಿ ಹೇಳೋದಕ್ಕಿಂತ ತಲೆಮಾರುಗಳಲ್ಲಿ ಬದಲಾವಣೆಗಳನ್ನ ನಾವು ಕಾಣ್ತಾ ಇದ್ದೇವೆ. ಹಿಂದಿನ ಕಾಲದಲ್ಲಿ ಆ 45, 50 ದಾಟಿದ ಮೇಲೆ ಬಹುಶಃ ಶುಗರ್ ಬರ್ತಾ ಇತ್ತು, ಸಕ್ಕರೆ ಕಾಯಿಲೆ ಬರ್ತಾ ಇತ್ತು, ಅಥವಾ ಬ್ಲಡ್ ಪ್ರೆಷರ್ ಬರ್ತಾ ಇತ್ತು, ಅಥವಾ ಹಾರ್ಟ್ ಡಿಸೀಸ್ಗಳು ಬರ್ತಾ ಇತ್ತು, ಅಥವಾ ಹಾರ್ಟ್ ಅಟ್ಯಾಕ್ಗಳನ್ನ ನಾವು ಕೇಳ್ತಾ ಇದ್ವಿ. ಆದ್ರೆ ಈಗಿನ ತಲೆಮಾರಿನ ಜನರನ್ನ ನೋಡಿದ್ರೆ ಒಂದು 20, 16 ವರ್ಷ ಆಗುವಾಗಲೇ ಬೇರೆ ಬೇರೆ ಕಾಯಿಲೆಗಳಿಗೆ ತುತ್ತಾಗುವಂಥದ್ದಿರಬಹುದು. ಅಥವಾ ಈ ಕ್ಯಾನ್ಸರ್ನ ಇನ್ಸಿಡೆನ್ಸ್ ಅನ್ನು ನೋಡಿದ್ರೂ ಕೂಡ ಕಳೆದ ಒಂದು 10 ವರ್ಷಗಳಲ್ಲಿ ಕ್ಯಾನ್ಸರ್ ಬರುವಂತಹ ಮಕ್ಕಳ ಸಂಖ್ಯೆಯೂ ಕೂಡ ದುಪ್ಪಟ್ಟಾಗಿದೆ ಅಥವಾ ಹಲವಾರು ಪಟ್ಟು ಜಾಸ್ತಿ ಆಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಜೊತೆ ಜೊತೆಗೆ ಇನ್ನು ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅನ್ನುವಂಥ ಒಂದು ಹೊಸ ಕಾಯಿಲೆ ಮೊದಲೆಲ್ಲೋ ಅಪರೂಪಕ್ಕೆ ಕಾಣಲಿಕ್ಕೆ ಸಿಗ್ತಾ ಇತ್ತು. ಈಗ ಬಹುಶಃ 16 ದಾಟಿದ ಒಂದು ಪ್ರತಿ 3-4 ಮಕ್ಕಳಲ್ಲಿ ಒಬ್ಬರಿಗೆ ಈ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಬರ್ತಾ ಇದೆ. ಇನ್ನು ಆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅನ್ನ ಒಂದು ಟಿಪ್ ಆಫ್ ಐಸ್ಬರ್ಗ್ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಈಗ ಬಂತು ಹೋಯ್ತು ಅಂತ ಅಂದ್ಕೊಂಡ್ರೆ ಅದರದ್ದು ಪ್ರಭಾವ 3 ತಲೆಮಾರುಗಳ ತನಕ ದಾಟಿ ಹೋಗ್ತದೆ. ತಾಯಿಗಿದ್ರೆ ಮಗಳಿಗೆ ಮತ್ತೆ ಮೊಮ್ಮಗಳ ತನಕ. ಹಾಗೆ ನಾವು ಸಂಸ್ಕಾರ ಮಾಡದ ಬೀಜದಿಂದ ಉತ್ಪತ್ತಿಯಾದಂತಹ ಪ್ರಾಡಕ್ಟ್ ಏನಿರ್ತದೆ, ಬಹುಶಃ ತಲೆಮಾರುಗಳಲ್ಲಿ ಎಷ್ಟು ನಾವು ಆರೋಗ್ಯದ ಬಗ್ಗೆ ಮಾತನಾಡ್ತಾ ಇದ್ರೂ ಕೂಡ, ಹೊಸ ಹೊಸ ಔಷಧಿಗಳನ್ನು ಕಂಡುಹಿಡಿತಾ ಇದ್ರೂ ಕೂಡ ಆರೋಗ್ಯ ಪರಿಸ್ಥಿತಿ ಬಿಗಡಾಯಿಸ್ತಾ ಹೋಗ್ತಾ ಇದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ಕೊಳ್ತೇನೆ ನಾನು.
ಖಂಡಿತ. ಹಾಗಿದ್ರೆ ಈ ರೀತಿಯಲ್ಲಿ ಒಂದು ಸಂಸ್ಕಾರ ಮಾಡಬೇಕು ಅಂತ ಇದ್ದರೆ ಸಾಮಾನ್ಯವಾಗಿ ನಾವು ಏನು ಮಾಡಬೇಕಾದಂತಹ ಕೆಲಸಗಳು?
ಈ ಗರ್ಭಾಧಾನ ಸಂಸ್ಕಾರ ಅನ್ನುವಂಥದ್ದು ಗರ್ಭಧಾರಣೆಗೆ ಮುನ್ನ ಮಾಡುವಂಥ ಸಂಸ್ಕಾರ ಆದರೂ ಕೂಡ ಆಯುರ್ವೇದದಲ್ಲಿ ಈ ಗರ್ಭಾಧಾನದ ಸಂಸ್ಕಾರವನ್ನು ಹೇಳುವಾಗ ಅದು ಯಾವಾಗ ಮದುವೆ ಆಗಲಿಕ್ಕೆ ನಾವು ಆಲೋಚನೆ ಮಾಡ್ತೇವ ಆವಾಗದಿಂದಲೇ ಆರಂಭ ಆಗ್ತದೆ ಅಂತ ಹೇಳ್ಬೋದು. ಹೇಗೆ ಅಂತ ಹೇಳಿದ್ರೆ, ಹುಡುಗಿಯನ್ನ ಹುಡುಕುವಾಗ ಅಥವಾ ಹುಡುಗನನ್ನ ಹುಡುಕುವಾಗ ಒಂದು ಸಗೋತ್ರ ಅಲ್ಲದವರನ್ನು ಅಥವಾ ತಾಯಿಯ ಕಡೆಯಿಂದ ಅಂತ ಹೇಳಿದ್ರೆ ಸಪಿಂಡ ಅಲ್ಲದವರನ್ನು, 7 ತಲೆಮಾರುಗಳವರೆಗೆ ಅವರು ರಕ್ತ ಸಂಬಂಧಿಗಳಾಗಿರ್ಬಾರ್ದು, ಅಂತಹ ಹುಡುಗ ಹುಡುಗಿಯನ್ನ ಹುಡುಕಬೇಕು. ಅವರು ಸಂಪೂರ್ಣ ನ್ಯೂನ ಅಂಗ ಅವಯವಗಳು ಇಲ್ಲದವರಂತಾಗಿರ್ಬೇಕು ಅಥವಾ ಒಳ್ಳೆ ವಿದ್ಯಾವಂತರಾಗಿರ್ಬೇಕು. ಹೀಗೆಲ್ಲ ಅಂಶಗಳನ್ನ ಹೇಳಿದ್ದಾರೆ. ಅಂದ್ರೆ ತಲೆಮಾರಿಂದ ತಲೆಮಾರಿಗೆ ಹೋಗುವಂತ ಕಾಯಿಲೆಗಳು ಇಲ್ಲದಂಥ ಒಂದು ಕುಲದಿಂದ ಬಂದಿರಬೇಕು. ಇಷ್ಟೆಲ್ಲ ಮುನ್ನೆಚ್ಚರಿಕೆಗಳನ್ನ ಮದುವೆಗೆ ಮೊದಲೇ ತಕೊಳ್ಬೇಕು, ಒಳ್ಳೆಯ ಸಂತಾನ ಬೇಕಂತಾದ್ರೆ ಅನ್ನುವಂಥದ್ದನ್ನ ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಸೊ ಅಲ್ಲಿಂದ ಆರಂಭ ಆದಂಥದ್ದು. ಈ ಮದುವೆ ಆದ ತಕ್ಷಣ ಪ್ರೆಗ್ನೆನ್ಸಿ ಅಂತ ಅಲ್ಲ, ಅಥವಾ ಒಂದು ಗರ್ಭಧಾರಣೆಯೂ ಕೂಡ ಅಲ್ಲ. ಗರ್ಭಿಣಿಯಾದ ಮೊದಲನೇ ದಿನದಿಂದ, ಮೊದಲನೇ ದಿನ ಹೇಗೆ ಗೊತ್ತಾಗ್ತದೆ? ಅದು ಯಾವಾಗ ನಾವು ಒಂದು ಆಕಸ್ಮಿಕ ಆಗಿರದೆ ಒಂದು ವೆಲ್ ಪ್ಲ್ಯಾಂಡ್ ಪ್ರೋಸೆಸ್ ಯಾವಾಗ ಆಗ್ತದ ಆಗ ಮಾತ್ರ ಪ್ರಥಮ ದಿನವನ್ನ ನಾವು ಹಿಡಿಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಗರ್ಭಧಾರಣೆ ಅನ್ನುವಂಥದ್ದು ಅಷ್ಟು ಕರಾರುವಕ್ಕಾಗಿ ಮಾಡಿದಂತಹ ಒಂದು ಸಂಸ್ಕಾರ ಅಂತ ಹೇಳಿದ್ರೆ ನಮ್ಮ ಹಿಂದಿನ ತಲೆಮಾರಿನವರ ಒಂದು ಮುಂದಾಲೋಚನೆ ಅಥವಾ ಅವರ ವೈಜ್ಞಾನಿಕ ದೃಷ್ಟಿಕೋನ ಎಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ಅಂತಲೇ ಹೇಳ್ಬಹುದು.
ಮದುವೆ ಆಗುವ ಮೊದಲೇ ಇದು ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರಿ. ನಂತರ ಗರ್ಭಧಾರಣೆಯ ಮೊದಲ ದಿವಸದಿಂದಲೂ ಕೂಡ ಇದರ ಒಂದು ವ್ಯವಸ್ಥೆಗಳು ಹೊರಡ್ತವೆ. ಮುಂದೆ ಗರ್ಭಧಾರಣೆಯ ಮೊದಲ ದಿವಸದ ನಂತರ ಏನೇನು ಯೋಚನೆಗಳು ಮಾಡಬೇಕು?
ಇಲ್ಲ, ಅದಕ್ಕೂ ಮುನ್ನವೇ ಇದೆ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ ಹೇಳ್ತೇವೆ. ಪ್ರಕೃತಿಯಲ್ಲಿ ಒಂದು ಒಳ್ಳೆಯ ಸಸಿ ಹುಟ್ಟಬೇಕಂತಾದ್ರೆ ಅದಕ್ಕೆ ಒಂದು ಆದರ್ಶಪ್ರಾಯವಾದಂಥ ಒಂದು ಋತು ಬೇಕು, ಒಳ್ಳೆಯ ಋತು ಅಲ್ಲಿ ಇರಬೇಕದು. ಅಥವಾ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಒಳ್ಳೆಯ ನೆಲದಲ್ಲಿ ಬೀಳ್ಬೇಕು, ಬೀಜ ಬೆಳಿಬೇಕು. ಆಮೇಲೆ ಅದಕ್ಕೆ ಬೇಕಾದಂತಹ ಒಳ್ಳೆ ಪೌಷ್ಟಿಕಾಂಶ ಇರುವಂತಹ ನೀರಿರಬಹುದು ಅಥವಾ ಗೊಬ್ಬರ ಬೀಳ್ಬೇಕು. ಹಾಗೆ ಒಂದು ಉತ್ತಮವಾದಂತಹ ಬೀಜ ಬೇಕು. ಪಿಂಡಾಂಡದಲ್ಲಿ ಕೂಡ ನಾವು ಅದನ್ನೇ ಉದಾಹರಣೆಯನ್ನ ತಕೊಂಡು ನೋಡಿದ್ರೆ ಒಂದು ಒಳ್ಳೆಯ ಋತು ಇರಬೇಕು. ಋತು ಅಂತ ಹೇಳಿದ್ರೆ ಈಗ ನಾವು ಸಮಾಜದಲ್ಲಿ ನೋಡ್ತೇವೆ, ಸಾಧಾರಣ ಮದುವೆ 22-23 ವರ್ಷಕ್ಕೆ ಆಗ್ತಾ ಇದ್ದ ಮದುವೆಗಳೀಗ 30-31 ಆದ್ರೂ ಈಗ ಬೇಡ ಈಗ ಬೇಡ, ಅಥವಾ ಕೊನೆಗೆ ಒತ್ತಾಯಕ್ಕೆ 30-31ರಲ್ಲಿ ಮದುವೆ ಆಗುವಂಥದ್ದು. ಖಂಡಿತ ಇದು ಆದರ್ಶ ಗರ್ಭಾಧಾನಕ್ಕೆ ಹೇಳಿದಂತಹ ಋತು ಅಥವಾ ವಯಸ್ಸು ಅಲ್ಲ. ಹಾಗಾಗಿ ಋತು ಅನ್ನುವಂಥದ್ದು ತಾಯಿಯ ವಯಸ್ಸನ್ನ ನಾವು ತೆಗೆದುಕೊಳ್ಬಹುದು. ಇನ್ನೂ ಕೂಡ ಅದರದ್ದು ಬಹಳಷ್ಟು ಅಪ್ಲಿಕೇಶನ್ಸ್ ಇದೆ, ಆದ್ರೆ ಸಣ್ಣ ಮಟ್ಟಿನಲ್ಲಿ ನೋಡಿದ್ರೆ ಒಂದು ಆದರ್ಶವಾದಂಥ ವಯಸ್ಸು ತಂದೆ ತಾಯಿಗಳದ್ದು. ಆಮೇಲೆ ಕ್ಷೇತ್ರ ಅಂತ ಹೇಳಿದ್ರೆ ಶರೀರ, ತಾಯಿಯ ಶರೀರ ಯಾವುದೇ ಕಾಯಿಲೆ ಇಲ್ಲದೆ ಇರುವಂಥದ್ದು ಸ್ಥೂಲವಾಗಿ ನೋಡಿದ್ರೆ. ಇನ್ನು ಸೂಕ್ಷ್ಮಕ್ಕೆ ಬಂದ್ರೆ ಗರ್ಭಕೋಶದಲ್ಲಿ ಯಾವುದೇ ಕಾಯಿಲೆಗಳಿಲ್ಲದೆ ಇರುವಂಥದ್ದು ಅಥವಾ ಯಾವುದೇ ರೀತಿಯ ತೊಂದರೆಗಳು ನ್ಯೂನ್ಯತೆಗಳು ಇರದೇ ಇರುವಂಥದ್ದು, ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಬೇರೆ ವಿಕಾರಗಳು ಇರದೇ ಇರುವ, ಇನ್ಫೆಕ್ಷನ್ ಇರಬಹುದು ಆ ಥರದ್ದು ಅಂಥದ್ದು ಇಲ್ಲದೆ ಇರುವಂಥದ್ದು ಇರಬಹುದು. ಇದು ಕ್ಷೇತ್ರ.
ಇನ್ನು ಅಂಬು ಅಥವಾ ನೀರು, ಆಹಾರ ರಸ ಅಂತ ಹೇಳಿದ್ರೆ ತಾಯಿ ಏನನ್ನ ಸೇವಿಸ್ತಾಳೆ ಅದು ಅವಳ ಆಹಾರ ರಸವಾಗಿ ಪರಿವರ್ತನೆ ಆಗ್ತದೆ. ಅದೇ ಅವಳಿಗೆ ನಂತರದಲ್ಲಿ ಮಗುವಿಗೆ ಸಪೋರ್ಟ್ ಅಥವಾ ಪೌಷ್ಟಿಕ ಪೋಷಣೆಯನ್ನ ಕೊಡುವಂತ ಹಾರ್ಮೋನುಗಳಾಗಿ ಕೂಡ ಬದಲಾಗಬಹುದು. ಸೊ ಈ ಸರಿಯಾದ ಪ್ರಮಾಣದ ಅಥವಾ ಸರಿಯಾದ ಗುಣ ಇರುವಂತಹ ಆಹಾರದಿಂದಲೇ ಮನಸ್ಸು ನಿರ್ಮಾಣ ಆಗೋದ್ರಿಂದ ಇದೆಲ್ಲ ಸಾತ್ವಿಕತೆ ಇರುವಂತಹ ಆಹಾರ ಪದಾರ್ಥಗಳನ್ನ ಅಥವಾ ಒಳ್ಳೆ ಪೌಷ್ಟಿಕಾಂಶ ಇರುವಂತಹ ಆಹಾರ ಪದಾರ್ಥಗಳನ್ನ ಇದನ್ನೆಲ್ಲ ಸೇವನೆ ಮಾಡಿದಾಗ ಅಂತಹ ಆಹಾರ ರಸ ಅಥವಾ ರಸಧಾತು ಇರುವಂಥ ಒಂದು ತಾಯಿ ಇರಬೇಕು. ಆಮೇಲೆ ಬೀಜ, ಬೀಜ ಅಂತ ಹೇಳಿದ್ರೆ ಸ್ತ್ರೀಯದ್ದಿರ್ಬೋದು, ಪುರುಷರದ್ದಿರ್ಬೋದು, ಎರಡೂ ಕಡೆಯ ಬೀಜ. ಈ ಬೀಜ ಹೇಗೆ ನಿರ್ಮಾಣ ಆಗ್ತದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಸಪ್ತಧಾತುಗಳನ್ನು ಹೇಳ್ತೇವೆ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ ಅಂತ ಹೇಳಿ. ಈ ಎಲ್ಲ ಧಾತುಗಳ ಸಾರ ಅಂದ್ರೆ ಕೊನೆಗೆ ಆಗುವಂಥದ್ದು ಬೀಜ ರೂಪಿ. ಅದು ಶುಕ್ರ ಇರಬಹುದು ಪುರುಷರಲ್ಲಿ, ಆರ್ತವ ಅಂತ ಹೇಳಿದ್ರೆ ಸ್ತ್ರೀಯರ ಬೀಜ ಇರಬಹುದು. ಈ ಎರಡು ಬೀಜ ಇಡೀ ವ್ಯಕ್ತಿಯ ಸಂಪೂರ್ಣ ಆರೋಗ್ಯದ ಒಂದು ದ್ಯೋತಕ ಆಗಿರ್ತದೆ. ಯಾವುದೇ ಒಂದು ಪರಿಸರದ ಎಲ್ಲ ಋಣಾತ್ಮಕ ಪ್ರಭಾವಗಳು ಈ ಬೀಜದ ಮುಖಾಂತರ ಮುಂದಿನ ಜನರೇಷನಿಗೆ ಹೋಗುವಂಥ ಸಾಧ್ಯತೆಗಳಿರ್ತದೆ. ಸೊ ಈ ನಾಲ್ಕು ಸರಿಯಾಗಿ ಇದ್ದಾಗ ಮಾತ್ರ ಒಳ್ಳೆಯ ಗಿಡ ಹೇಗೆ ಆಗ್ತದ, ಅದೇ ರೀತಿ ಈ ಪಿಂಡಾಂಡದೊಳಗೆ ಒಳ್ಳೆಯ ಮಗು ಹುಟ್ಟಲಿಕ್ಕೆ ಸಾಧ್ಯ ಆಗ್ತದೆ.
ಈಗ ವಯಸ್ಸಿನ ಬಗ್ಗೆ ನೀವು ಪ್ರಾರಂಭದಲ್ಲಿ ಹೇಳಿದ್ರಿ. ಯಾವ ವಯಸ್ಸು ಹುಡುಗನಿಗಾಗ್ಲಿ ಹುಡುಗಿಗಾಗ್ಲಿ ಒಂದು ಚೆನ್ನಾಗಿರುವ ವಯಸ್ಸು ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳಲ್ಪಟ್ಟಿದೆ ಅಥವಾ ನಿಮಗೆ ಈಗಿನ ಕಾಲಕ್ಕೆ ತೋರ್ತದೆ?
ಹಿಂದಿನ ಕಾಲದಲ್ಲಿ 16 ಮತ್ತೆ 18 ಅಥವಾ 16 ಮತ್ತೆ 21 ಹುಡುಗಿ ಮತ್ತೆ ಹುಡುಗರ ಮದುವೆಯ ವಯಸ್ಸು ಅಂತ ಹೇಳಲ್ಪಟ್ಟಿತ್ತು. ಆದ್ರೆ ಈಗಿನ ಜನರೇಷನ್ ಅನ್ನು ನೋಡಿದ್ರೆ, ಈಗಿನ ಕಾಲಮಾನಕ್ಕೆ ತಕ್ಕ ಹಾಗೆ ನಾವು ನೋಡ್ತಾ ಹೋದ್ರೆ ಸಾಧಾರಣ 20 ರಿಂದ 30 ವರ್ಷದ ಅವಧಿ ಆ ಬೀಜ ಇರಬಹುದು, ಶರೀರದ ಬೇರೆಲ್ಲ ಋತುಕ್ಷೇತ್ರ, ಅಂಬು, ಬೀಜ ಇವುಗಳನ್ನೆಲ್ಲವನ್ನು ತೆಗೆದುಕೊಂಡ್ರೂ ಕೂಡ ಗರ್ಭಧಾರಣೆಯ ಎಲ್ಲ ಜವಾಬ್ದಾರಿಗಳನ್ನ ಸಾಧಾರಣ 20 ರಿಂದ 30 ವರ್ಷದ ತನಕ ಮುಗಿಸಿ ಬಿಡುವಂಥದ್ದು ಒಳ್ಳೆಯ ವಯಸ್ಸು ಅಂತ ಹೇಳಬಹುದು.
ಸರಿ, ಹಾಗಿದ್ರೆ ಈಗ ಮುಖ್ಯವಾಗಿ ನೀವು ವಯಸ್ಸಿನ ಬಗ್ಗೆ ಹೇಳಿದ್ರಿ, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಪಾಲನೆಯ ಬಗ್ಗೆ ಕೂಡ ಹೇಳಿದ್ರಿ. ಇದನ್ನ ಮಾಡುವುದಕ್ಕೆ ಯಾವ ತರದ ಒಂದು ಪ್ರಯತ್ನವನ್ನ ಮಾಡಬಹುದು?
ಈ ಗರ್ಭ ಸಂಸ್ಕಾರ ಅಂತ ಹೇಳುವಾಗ ನಾವು ಈ ಐಡಿಯಲ್ ಸ್ಟೇಟಸ್ ಅಥವಾ ಈ ನಾಲ್ಕರ ಆದರ್ಶ ಗುಣಗಳನ್ನ ನಾವು ತರಬೇಕು ದಂಪತಿಗಳಲ್ಲಿ. ಅದನ್ನು ತರಲಿಕ್ಕೆ ಬೇಕಾಗಿ ನಾವು ಏನೆಲ್ಲ ಮಾಡ್ತೇವೆ ಹೇಳಿದ್ರೆ, ಈಗ ಶೋಧನವನ್ನ ಮಾಡ್ತೇವೆ, ಶರೀರ ಶೋಧನವನ್ನ. ಅದು ಬೇರೆ ಬೇರೆ ಅವರವರ ದೇಹ, ಅದರ ಪ್ರಕೃತಿ ಇರಬಹುದು, ಅವರವರಿಗೆ ಇರುವಂತಹ ಕಾಯಿಲೆಗಳಿರಬಹುದು, ಅಥವಾ ಬೇರೆ ಏನಾದರೂ ಆರೋಗ್ಯದ ತೊಂದರೆಗಳಿರಬಹುದು. ಇವೆಲ್ಲವನ್ನ ನೋಡಿಕೊಂಡು ನಾವು ಪಂಚಕರ್ಮದಿಂದ ಹಿಡಿದು ಉತ್ತರ ಬಸ್ತಿ ತನಕ, ಅದು ಅಭ್ಯಂಗ ಇರಬಹುದು, ಸ್ವೇದನ ಇರಬಹುದು, ವಮನ ಇರಬಹುದು, ವಿರೇಚನ ಇರಬಹುದು, ಬಸ್ತಿ ಇರಬಹುದು, ಬೇರೆ ನಮ್ಮ ಸ್ಥಾನಿಕ ಚಿಕಿತ್ಸೆಗಳು ಅಂತ ಹೇಳ್ತೇವೆ ಆಯುರ್ವೇದದಲ್ಲಿ. ಅಂದ್ರೆ ಗರ್ಭಕೋಶದ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಬೇಕಾಗುವಂತಹ ಎಲ್ಲ ಸ್ಥಾನಿಕ ಚಿಕಿತ್ಸೆಗಳಿರಬಹುದು, ಉತ್ತರ ಬಸ್ತಿ ಇರಬಹುದು, ಇವುಗಳನ್ನೆಲ್ಲ ಆ ವ್ಯಕ್ತಿಗಳಿಗೆ ನೋಡಿಕೊಂಡು ಯಾವ ಸಮಸ್ಯೆ ಇದೆ ಅದನ್ನು ನೋಡಿಕೊಂಡು ನಾವು ಯೋಜಿಸ್ತೇವೆ. ಸಾಧಾರಣ ಒಂದು 3 ರಿಂದ 4 ತಿಂಗಳುಗಳ ಕಾಲ ಇದನ್ನು ಬಹುಶಃ ಒಂದು ತಿಂಗಳಲ್ಲಿ ಒಂದು 7-8 ದಿನ ಅವರು ನಮಗೆ ಕೊಡಬೇಕಾಗಿ ಬರಬಹುದು ಗರ್ಭ ಸಂಸ್ಕಾರದಲ್ಲಿ. ಅಂದರೆ ವರ್ಕ್ ಫ್ರಮ್ ಹೋಮ್ ಇರುವವರೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಬಹುದು, ಆದರೆ ಎಲ್ಲವೂ ಕೂಡ ವೈದ್ಯರ ನೇರ ನೋಟದಲ್ಲಿ ಇರಬೇಕಾದ ಕಾರಣ ಸ್ವಲ್ಪ ದಂಪತಿಗಳು ವೈದ್ಯರ ಸಲಹೆಯ ಸೂಚನೆ ಅಥವಾ ವೈದ್ಯರ ಜೊತೆ ಸತತ ಸಂಪರ್ಕದಲ್ಲಿ ಇದ್ದುಕೊಂಡು ಈ ಶೋಧನಾದಿ ವ್ಯವಸ್ಥೆಗಳನ್ನು ಮಾಡಿಕೊಂಡಾಗ ಏನಾಗ್ತದೆ ಹೇಳಿದ್ರೆ, ಇದನ್ನು ನಾವು ವೈಜ್ಞಾನಿಕವಾಗಿ ಹೇಳಲಿಕ್ಕೆ ಹೊರಟರೂ ಕೂಡ proteomic theory of menstrual blood ಅಂತ ಇತ್ತೀಚಿನ ದಿನದಲ್ಲಿ ಹೊಸ್ತು ಬರ್ತಾ ಇದೆ. ಇದು ನಮ್ಮ ಆಯುರ್ವೇದದಲ್ಲಿ ಇದನ್ನು ತುಂಬಾ ಮೊದಲೇ ಹೇಳಿದ್ದಾರೆ, ಶುದ್ಧ ಆರ್ತವ ಲಕ್ಷಣ ಅಂತ. ಅಂದ್ರೆ ಈ ಆರ್ತವ ಅಂತ ಹೇಳಿದ್ರೆ ಮುಟ್ಟಿನ ರಕ್ತಸ್ರಾವ, ಆ ರಕ್ತಸ್ರಾವವನ್ನ ನೋಡಿಕೊಂಡು ಗರ್ಭಕೋಶದ ಆರೋಗ್ಯವನ್ನ ಹೇಳುವಂಥ ಒಂದು ಪದ್ಧತಿ ಇತ್ತು. ಆ ಶುದ್ಧ ಆರ್ತವ ಇದ್ದಾಗ ಮಾತ್ರ ಒಳ್ಳೆಯ ಸಂತತಿ ಪ್ರಾಪ್ತ ಆಗ್ತದೆ ಅಂತ. ಸೊ ಈಗ ಬಂದಂಥ ಹೊಸ ಸಂಶೋಧನೆ proteomic theory of menstrual blood ಅನ್ನುವಂಥದ್ದು ಕೂಡ ಇದನ್ನೇ ಹೇಳ್ತದೆ. ಮೆನ್ಸ್ಟ್ರುವಲ್ ಬ್ಲಡ್ಡಿನ ಆ ಒಂದು ಏನು ಕಾಂಪೋಸಿಷನ್ ಇದೆ ಅದನ್ನು ನೋಡಿಕೊಂಡು ಆ ಗರ್ಭಕೋಶ ಚೆನ್ನಾಗಿದೆಯಾ ಅಥವಾ ಬೇರೆ ಬೇರೆ ಕಾಯಿಲೆಗಳಿದೆಯಾ ಅನ್ನೋದನ್ನು ಹೇಳಲಿಕ್ಕೆ ಬರ್ತದೆ ಈಗ. ಅಂಥ ಒಂದು ವಿಜ್ಞಾನ ಆಯುರ್ವೇದದಲ್ಲಿ ಇತ್ತು. ಸೊ ಅದೇ ರೀತಿ ಇನ್ನೊಂದು ನೋಡಿದ್ರೆ ಗರ್ಭಿಣಿಯ ಗಟ್ ಮೈಕ್ರೋಬಿಯೋಮ್, ಕರುಳಿನಲ್ಲಿ ಇರುವಂತಹ ಒಂದು ಏನು ಸೂಕ್ಷ್ಮ ಜೀವಿಗಳಿದ್ದಾವಲ್ಲ, ಅದು ಎಲ್ಲ ಕಾಯಿಲೆಗಳಿಗೂ ಕೂಡ ರೆಸ್ಪಾನ್ಸಿಬಲ್ ಅನ್ನುವಂಥದ್ದು ಒಂದು ಇದೆ. ಈಗ ಎಲ್ಲ ವಿಜ್ಞಾನಿಗಳೆಲ್ಲ ಇದರ ಬಗ್ಗೆ ತುಂಬಾ ಸಂಶೋಧನೆಗಳ ಆಗ್ತಾ ಇದೆ. ಯಾಕಂದ್ರೆ ಕ್ಯಾನ್ಸರ್ ಬರೋದು ಕೂಡ ಗಟ್ ಮೈಕ್ರೋಬಿಯಂನ ಕನೆಕ್ಷನ್ ಅಲ್ಲಿ, ಅಥವಾ ಮಕ್ಕಳಾಗದೇ ಇರೋದಕ್ಕೂ ಕೂಡ ಈ ಗಟ್ ಮೈಕ್ರೋಬಿಯಂ ಕರುಳಿನ ಸೂಕ್ಷ್ಮ ಜೀವಿಗಳ ಒಂದು ಸಮೂಹ ಏನಿದೆ ಅದಕ್ಕೆ ಕನೆಕ್ಷನ್ ಇದೆ. ಬ್ರೈನಿನ ಅಥವಾ ಒಂದು ಬುದ್ಧಿಯ ಅಥವಾ ಮಸ್ತಿಷ್ಕದ ಆರೋಗ್ಯ ಕೂಡ ಈ ಗಟ್ ಮೈಕ್ರೋಬಿಯಂನ ಜೊತೆ ಸಂಪರ್ಕದಲ್ಲಿ ಬರ್ತದೆ, ಅಂದ್ರೆ ಅದರಿಂದ ಪ್ರಭಾವಿತವಾಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಈಗ ಒಂದು ವೇಳೆ ಸಿಸೇರಿಯನ್ ಆದ್ರೂ ಕೂಡ ಅಂಥ ಮಕ್ಕಳಿಗೆ ತಾಯಿಯ ಯೋನಿಯ ಸ್ರಾವವನ್ನ ನಕ್ಕಿಸುವಂಥ ಒಂದು ಕ್ರಮ ಬರ್ತಾ ಇದೆ. ಹಾಗಿರುವಾಗ ಈ ಗಟ್ ಮೈಕ್ರೋಬಿಯಂ ತಾಯಿಯ ಈ ಶೋಧನಾದಿ ಏನು ಪಂಚಕರ್ಮಗಳನ್ನ ನಾವು ಮಾಡ್ತೇವೆ ಗರ್ಭ ಸಂಸ್ಕಾರದಲ್ಲಿ, ಅದರಿಂದ ತಾಯಿಯ ಪೂರ್ತಿ ಕರುಳಿನ ಆರೋಗ್ಯ ಆಪ್ಟಿಮಮ್ ಅಂದ್ರೆ ಒಂದು ಐಡಿಯಲ್ ಸ್ಟೇಟಿಗೆ ಹೋಗ್ತದೆ, ತುಂಬಾ ಒಂದು ಹೇಗೆ ಇರಬೇಕು ಅಂಥ ಒಂದು ಸ್ವಾಭಾವಿಕ ಸ್ಥಿತಿಗೆ ಬರ್ತದೆ. ಅದರ ಪ್ರಭಾವ ಮಗುವಿನ ಕರುಳಿನ ಮೇಲೆ ಆಗ್ತದೆ. ಮಗುವಿನ ಕರುಳಿನ ಮೇಲೆ ನೇರವಾಗಿ ಆಗಬಹುದು ಅಥವಾ ಮಗುವಿನ ಆರೋಗ್ಯದ ಮೇಲೂ ಕೂಡ ಅದು ತನ್ನ ಪ್ರಭಾವವನ್ನ ಬೀರ್ತದೆ. ಹಾಗಾಗಿ ಹುಟ್ಟುವಂತಹ ಮಗುವಿನ ಆರೋಗ್ಯ ಇದರಿಂದ ತುಂಬಾ ಚೆನ್ನಾಗಿರ್ತದೆ ಅಂತ ಹೇಳ್ತೇವೆ. ಇನ್ನೂ ಒಂದು ರೀತಿಯಲ್ಲಿ ಮಾತಾಡೋದು ಅಂತ ಹೇಳಿದ್ರೆ ಎಪಿಜೆನೆಟಿಕ್ಸ್ ಅಂತ ಒಂದು ವಿಭಾಗ ವಿಜ್ಞಾನದಲ್ಲಿ ತುಂಬಾ ಈಗ ಇತ್ತೀಚೆಗೆ ಸಂಶೋಧನೆಗಳು ಹೊರಗೆ ಬರ್ತಾ ಇದೆ. ಈಗ ಒಂದು ಮನೆಯಲ್ಲಿ ಇಬ್ಬರು ಅಕ್ಕ ತಂಗಿಯರಿದ್ರೆ ಒಬ್ಬರಿಗೆ ತಾಯಿಯಿಂದ ಬಂದಂಥ ಕಾಯಿಲೆಗಳು ಅಥವಾ ತಂದೆಯಿಂದ ಬಂದಂಥ ಕಾಯಿಲೆ ಬರಬಹುದು, ಇನ್ನೊಬ್ಬರಿಗೆ ಬರದೇ ಇರ್ತದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ಎಪಿಜೆನೆಟಿಕ್ ಜೀನ್ ಎಕ್ಸ್ಪ್ರೆಷನ್ ಅಲ್ಲಿಗೆ ಬರ್ತದೆ ಅದು. ಹಾಗೆ ಯಾವುದಾದ್ರೂ ಕಾಯಿಲೆಗಳಿದ್ರೂ ಕೂಡ ತಂದೆ ತಾಯಿಗಳಿಗೆ ಅಥವಾ ಆನುವಂಶಿಕವಾಗಿ ಬರುವಂತಹ ಕಾಯಿಲೆಗಳು ಈ ಶೋಧನಾದಿ ಗರ್ಭ ಸಂಸ್ಕಾರವನ್ನ ಮಾಡಿಕೊಳ್ಳುವುದರಿಂದ ಮುಂದಿನ ಜನರೇಷನಿಗೆ ಅದನ್ನ ಹೋಗದ ಹಾಗೆ, ಒಂದು ವೇಳೆ ಹೋದ್ರೂ ಕೂಡ ಅದರ ತೀವ್ರತೆ ತುಂಬಾ ಕಡಿಮೆ ಆಗುವ ಹಾಗೆ ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ವಾದ ನಮ್ಮಲ್ಲಿ ಇದೆ.
ಹಾಗಿರುವಾಗ ಈಗಿನ ಜನರೇಷನ್ನ ಈ ಸಮಸ್ಯೆಗಳನ್ನು ನೋಡುವಾಗ ಬಹುಶಃ ಅದು ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಇರಬಹುದು. ಮೊದಲೆಲ್ಲ ನಮಗೆ ಗರ್ಭಿಣಿಯರಲ್ಲಿ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಅನ್ನುವಂಥದ್ದು ಬಹಳ ಅಪರೂಪದಲ್ಲಿ ಕಾಣಲಿಕ್ಕೆ ಸಿಗ್ತಾ ಇತ್ತು. ಈಗ ಸಾಧಾರಣ 5, 6, 8 ಜನರು ಬಂದರೆ ಅದರಲ್ಲಿ ಒಬ್ಬರಿಗೆ ಮಧುಮೇಹ ಬರ್ಬೋದು ಅಥವಾ ಸಕ್ಕರೆ ಕಾಯಿಲೆ ಇದ್ದೇ ಇರ್ತದೆ ಅನ್ನುವಂತಹ ಪರಿಸ್ಥಿತಿ ಬಂದಿದೆ. ಈ ತಾಯಿಗೆ ಗರ್ಭಿಣಿ ಕಾಲದಲ್ಲಿ ಸಕ್ಕರೆ ಕಾಯಿಲೆ ಇತ್ತು ಅಂತ ಹೇಳಿದ್ರೆ ಮಗುವಿಗೂ ಕೂಡ ಬರುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಇದನ್ನೆಲ್ಲವನ್ನ ಸ್ವಲ್ಪ ಮಟ್ಟಿಗೆ ಮಗುವಿಗೆ ಹೋಗದ ಹಾಗೆ ಮಾಡಲಿಕ್ಕೆ ಈ ಗರ್ಭ ಸಂಸ್ಕಾರ ಸಹಕಾರಿಯಾಗ್ತದೆ. ಹಾಗೆ ತನ್ಮೂಲಕ ಒಂದು ಜನರೇಷನ್ನ ಆರೋಗ್ಯವನ್ನ ನಾವು ಎತ್ತರಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಅನ್ನಿಸ್ತದೆ ನನಗೆ. ಈ ಗರ್ಭ ಸಂಸ್ಕಾರಗಳನ್ನ ಸರಿಯಾಗಿ ಮಾಡೋದ್ರಿಂದ ಬಹುಶಃ ತಿರುಗಿ ನೋಡಿದ್ರೆ ಭಾಸ್ಕರ್ ಇರ್ಬೋದು, ಆಚಾರ್ಯರಿರ್ಬೋದು, ವರಾಹಮಿಹಿರ ಇರ್ಬೋದು, ಆರ್ಯಭಟ ಇರ್ಬೋದು, ಅಂತಹ ಮಹಾ ಮೇಧಾವಿಗಳು ಭಾರತದಲ್ಲಿ ಹುಟ್ಟಿದ್ದಿದ್ರು ಅಂತ ಹೇಳಿದ್ರೆ ಬಹುಶಃ ಇಂಥದ್ದೇನಾದ್ರೂ ಒಂದು ಸಂಸ್ಕಾರಗಳಿಂದಲೇ ಸಾಧ್ಯ ಆಗಿದ್ದಿರಬಹುದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂದ್ಕೊಳ್ತೇನೆ ನಾನು.
ಈಗ ನೀವು ಹೇಳಿದ್ರಿ ಈ ರೀತಿಯ ಸಂಸ್ಕಾರಗಳನ್ನು ಮಾಡಿದರೆ ಒಳ್ಳೆಯ ರೀತಿಯ ಶಿಶುವಿನ ಜನನ ಆಗ್ತದೆ ಅಂತ. ಸಾಮಾನ್ಯವಾಗಿ ನಿಮ್ಮಲ್ಲಿಗೆ ಈಗ ಆಯುರ್ವೇದದ ಒಂದು ನಿಮ್ಮ ಆಸ್ಪತ್ರೆಗಾಗಲಿ ಅಥವಾ ಡಾಕ್ಟ್ರಲ್ಲಿಗಾಗಲಿ ಈ ಥರ ಮಾಡಬೇಕಾಗಿ ಬಂದರೆ ತುಂಬ ವರ್ಷದಿಂದ ನನಗೆ ಮಕ್ಕಳಾಗಲಿಲ್ಲ ಅಂತ ಅನ್ನುವವರೇ ಬರುವುದಲ್ಲದೆ ಮೊದಲನೇದಾಗಿ ಈ ಥರ ಆಗಬೇಕು ಅಂತ ಬರುವವರು ತುಂಬ ಕಡಿಮೆ ಇರ್ಬೋದು.
ಇತ್ತೀಚಿನ ದಿನಗಳಲ್ಲಿ ಇದರ ಬಗ್ಗೆ ಜನರಿಗೆ ಸ್ವಲ್ಪ ಮಾಹಿತಿ ಹೋಗ್ತಾ ಇದೆ ಅಂತ ಅಂದ್ಕೊಳ್ತೇನೆ. ಅಥವಾ ಏನಾಗ್ತದೆ ಅಂತ ಹೇಳಿದ್ರೆ ಮಕ್ಕಳಾಗ್ಲಿಲ್ಲ ಅಂತ ಬರುವವರಿಗೂ ಕೂಡ ನಾವು ಆ ಚಿಕಿತ್ಸೆಯನ್ನು ಇಲ್ಲಿಂದ ಆರಂಭಿಸ್ತೇವೆ. ಇಲ್ಲಿಂದ ಆರಂಭ ಮಾಡಿದಾಗ ಆ ಹುಟ್ಟಿದ ಮಕ್ಕಳಲ್ಲಿ ಖಂಡಿತವಾಗಿಯೂ ಬೇರೆ ಮಕ್ಕಳಲ್ಲಿ ಈ ಗರ್ಭ ಸಂಸ್ಕಾರ ಮಾಡದ ಹಾಗೂ ಮಾಡಿದ ಮಕ್ಕಳಲ್ಲಿ ನಮಗೆ ವ್ಯತ್ಯಾಸ ಕಂಡು ಬರ್ತಾ ಇದೆ. ಹಾಗಿರುವಾಗ ನಮಗೆ ನಮ್ಮ ಈ ನಂಬಿಕೆಗಳೇನಿದೆ ಅದು ಇನ್ನಷ್ಟು ನಮಗೆ ದೃಢ ಆಗ್ತಾ ಹೋಗ್ತಾ ಇದೆ. ಗರ್ಭ ಸಂಸ್ಕಾರದಿಂದ ಆಗುವಂಥ ಪ್ರಯೋಜನಗಳ ಬಗ್ಗೆ ನಮಗೆ ಇನ್ನೂ ಕೂಡ ಒಂದು ರೀತಿ ಪ್ರಾಯೋಗಿಕವಾಗಿ ಇದರ ನಾವು ಯಶಸ್ಸನ್ನು ನೋಡ್ತಾ ಇದ್ದೇವೆ ಅಂತ ಅಂದ್ಕೊಳ್ತೇನೆ ನಾನು.
ಇದು ಸುಮಾರು ಎಷ್ಟು ಸಮಯ ನಡೆಸುವಂತಹ ಕ್ರಿಯೆ ಇದು?
ಅದು ಸಾಧಾರಣವಾಗಿ ಒಂದು 3 ತಿಂಗಳ, ಅಂದರೆ ಒಂದು ಟ್ರೀಟ್ಮೆಂಟ್ ಕೋರ್ಸ್ ಆದ ಮೇಲೆ ಒಂದು 2 ವಾರದ ಅಂತರವನ್ನು ಕೊಡ್ತೇವೆ. ಅಷ್ಟರಲ್ಲಿ ಮತ್ತೆ ಅವರಿಗೆ ನೆಕ್ಸ್ಟ್ ಮೆನ್ಸ್ಟ್ರುವಲ್ ಸೈಕಲ್ ಬರುವ ಕಾರಣ ಸತತವಾಗಿ ಅದನ್ನು ಮಾಡಲಿಕ್ಕಾಗೋದಿಲ್ಲ. ಒಂದು 2-3 ತಿಂಗಳ ಕಾಲ ಇದನ್ನು ಮಾಡಬೇಕಾಗ್ತದೆ.
ನೀವು ಹೇಳಿದರೆ ಈ ಥರದ ಒಂದು ಸಂಸ್ಕಾರದಿಂದಾಗಿ ನೀವು ಒಂದು 25 ವರ್ಷಗಳಲ್ಲಿ ಇದನ್ನು ಅಳವಡಿಸಿಕೊಂಡು ಮಾಡಿಕೊಂಡಿದ್ದೀರಿ ಅಂತೇಳಿ. ಇಲ್ಲೂ ಗರ್ಭ ಸಂಸ್ಕಾರ ಅಂತ ಹೇಳಿದರೆ ಗರ್ಭದ ಪೂರ್ವದ ಅವಧಿಯದ್ದು ಮಾತ್ರವೋ ಅಥವಾ ಅದರ ನಂತರವೂ ಕೂಡ ಅದರಲ್ಲಿ ಕೆಲಸಗಳು ಉಂಟಾ ಅನ್ನುವಂಥ?
ಗರ್ಭ ಸಂಸ್ಕಾರ ಅಂತ ಹೇಳುವಂಥದ್ದು ಗರ್ಭಧಾರಣೆಯ ತನಕ, ಅದು ಅದರ ನಂತರ ಕಂಟಿನ್ಯೂ ಆಗುವಾಗ ನಾವು ಅದನ್ನು ಗರ್ಭಿಣಿ ಪರಿಚರ್ಯ ಅಂತ ಹೇಳ್ತೇವೆ. ಈಗ ಗರ್ಭಧಾರಣೆಗೂ ಕೂಡ ಇದೆಲ್ಲ ಶೋಧನೆಗಳೆಲ್ಲ ಆದ ನಂತರ ಯಾವಾಗ ಗರ್ಭಾಧಾನ ಆಗಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಅದಕ್ಕೆ ಇಂಥ ದಿನಗಳಲ್ಲಿ ಆಗಬೇಕು. ಈ ಋತು ಅಂತ ಹೇಳುವಾಗ ನಾನು ಒಂದು ಸೀಸನ್ ಹೇಳಿದೆ, ಇನ್ನೊಂದು ನೋಡಿದ್ರೆ ಆ ಬೀಜ ಏನು ಹೊರಗೆ ಬರ್ತದಲ್ಲ ಅದರದ್ದೊಂದು ವಯಸ್ಸಿರ್ತದೆ. ಓವ್ಯುಲೇಷನ್ಗೆ ಇಂಥ ದಿನ ಅಂತ ಹೇಳ್ತಾರೆ, ಬಟ್ ಅದರಲ್ಲಿ ಕೂಡ ಓವಮ್ ಕ್ವಾಲಿಟಿ ಅಂತ ಒಂದಿರ್ತದೆ, ಕ್ವಾಲಿಟೇಟಿವ್. ಆ ಬೆಸ್ಟ್ ಕ್ವಾಲಿಟಿ ಇರುವಂಥದ್ದು 12-14 ದಿನಗಳು ಏನು ಓವ್ಯುಲೇಷನ್ ಪೀರಿಯಡ್ ಅಂತ ಹೇಳ್ತೇವೆ, ಅಂಥ ಸಮಯದಲ್ಲಿ ಆಗ್ತದೆ. ಸೊ ಅಂಥ ಸಮಯದಲ್ಲಿ ಇಂಥ ದಿನಗಳನ್ನು ಹೇಳಿ, ಇಂಥ ದಿನಗಳಲ್ಲಿ ಜೊತೆಗೆ ಅದರಲ್ಲಿ ವೈದಿಕ ಕ್ರಮವನ್ನು ನೋಡಿದರೆ ಅಮಾವಾಸ್ಯೆ ಇರಬಾರ್ದು, ಆ ಥರ ಬೇರೆ ಬೇರೆ ದಿನಗಳನ್ನು ಕೂಡ ಹೇಳಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ವೈಜ್ಞಾನಿಕವಾಗಿ ಸತ್ಯ ಅನ್ನೋದು ನಾನು ತುಂಬ ಪ್ರಯೋಗಗಳನ್ನು ಮಾಡಲಿಲ್ಲ. ಆದರೆ ಒಳ್ಳೆಯ ದಿನದಲ್ಲಿ ಮತ್ತು ಈ ಗರ್ಭಧಾರಣೆ ಆಗುವಾಗ ಮನಸ್ಸಿನ ಏನು ಪರಿಸ್ಥಿತಿ ಇರ್ತದೆ ಅದು ಕೂಡ ಗರ್ಭದ ಮನಸ್ಸಿನ ಮೇಲೆ ಅದರ ಪ್ರಭಾವವನ್ನು ಬೀರ್ತದೆ ಅಂತ ಹೇಳ್ತಾರೆ. ಇನ್ನೂ ಕೂಡ ಸ್ವಲ್ಪ ವೈದಿಕದ ಕಡೆಗೆ ಹೋದರೆ ಪುತ್ರಕಾಮೇಷ್ಟಿ ಯಾಗಗಳನ್ನು ಮಾಡುವಂಥದ್ದಿರಬಹುದು, ಇದರ ಬಗ್ಗೆ ಕೂಡ ಉಲ್ಲೇಖ ಇದೆ ಶಾಸ್ತ್ರದಲ್ಲಿ. ಈ ಥರ ದೇವತಾರಾಧನೆಯನ್ನು ಮಾಡಿ ಒಳ್ಳೆಯ ದಿನ ಅಥವಾ ಒಂದು ಪರಿಶುದ್ಧ ಮನಸ್ಸಿನಿಂದ ಅಥವಾ ಶ್ವೇತ ವಸ್ತ್ರಧಾರಿಗಳಾಗಿ, ಈ ಕಲರ್ ಮತ್ತೆ ಮಾನಸಿಕ ಆರೋಗ್ಯದ ಬಗ್ಗೆ ಸಾಕಷ್ಟು ವೈಜ್ಞಾನಿಕ ಪುರಾವೆಗಳು ನಮಗೆ ಸಿಗ್ತಾ ಇದೆ ಅಥವಾ ವೈಜ್ಞಾನಿಕ ಸಂಶೋಧನೆಗಳು ನಮಗೆ ಹೇಳ್ತಾ ಇದ್ದೇವೆ. ಸೊ ಇಂಥ ಕಲರ್ನ ಉಡುಗೆಗಳನ್ನು ತೊಟ್ಟುಕೊಂಡು ಇರಬೇಕು, ಇಂಥ ಪರಿಸರದಲ್ಲಿ ಇರಬೇಕು, ಇಂಥ ಪ್ರಶಾಂತವಾದಂಥ ವಾತಾವರಣದಲ್ಲಿ ಇರಬೇಕು, ಮಂತ್ರಗಳನ್ನು ಉಚ್ಚಾರ ಮಾಡೋ ಬಗ್ಗೆ ಹೇಳಿದ್ದಾರೆ. ಇದೇ ಪೊಸಿಷನಲ್ಲಿ ಗರ್ಭಧಾರಣೆ ಆಗಬೇಕು. ಮಾನಸಿಕವಾಗಿ ತಂದೆ ತಾಯಿ ಯಾರು ಉಡುಬಿ ತಂದೆ ತಾಯಿ ಇರ್ತಾರೆ ಅವರ ಮನಸ್ಸಿನ ಪರಿಸ್ಥಿತಿ ಹೀಗಿರಬೇಕು, ಅದರಿಂದಲೂ ಕೂಡ ಗರ್ಭಧಾರಣೆಯ ಮೇಲೆ ಪ್ರಭಾವ ಬೀರ್ತದೆ ಅಂತ ಹೇಳ್ತಾರೆ. ಸೊ ಇದೆಲ್ಲವೂ ಒಂದು ಸ್ವಲ್ಪ ಸ್ವಲ್ಪ ಹನಿ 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 ಸೇರ್ತಾ ಸೇರ್ತಾ ಅದು ಮಗುವಿನ ಫ್ಯೂಚರನ್ನು ಅಥವಾ ಮಗುವಿನ ಒಟ್ಟಾರೆ ಆರೋಗ್ಯವನ್ನ, ಶಾರೀರಿಕ ಇರ್ಬೋದು ಮಾನಸಿಕ ಇರ್ಬೋದು, ಎರಡರ ಮೇಲೂ ತನ್ನ ಪ್ರಭಾವವನ್ನು ಬೀರ್ತದೆ.
ಸುಮಾರು 3 ತಿಂಗಳ ಕಾಲದ ಒಂದು ಟ್ರೀಟ್ಮೆಂಟ್ ಅಥವಾ ಒಂದು ಆಯುರ್ವೇದದ ಕೋರ್ಸ್ ಅಂತ ಹೇಳಿದ್ರಿ. ಸಾಮಾನ್ಯ ಜನರು ಇದರಲ್ಲಿ ಬಂದ ಕೂಡಲೇ ಈ 3 ತಿಂಗಳ ಒಳಗೆ ಗರ್ಭಧಾರಣೆ ಆದಂತಹ ಸಂದರ್ಭಗಳು ಇರುವುದಿಲ್ವಾ? ಈ 3 ತಿಂಗಳ ಕೋರ್ಸಲ್ಲಿ ಅದರ ಮಧ್ಯೆ ಗರ್ಭಧಾರಣೆ ಆದರೆ ಮುಂದಿನ ಇದನ್ನು ಅವರು ಮುಂದುವರಿಸಿಕೊಂಡು ಹೋಗುವುದಾ?
ಮಾಡಬಹುದು. ಮಧ್ಯದಲ್ಲಿ ಗರ್ಭಧಾರಣೆ ಆಯಿತು ಹೇಳಿದರೆ ಏನು ಮಾಡ್ಲಿಕ್ಕಾಗೋದಿಲ್ಲ, ಆದರೆ ಮಾಡಬೇಡಿ ಅಂತ ನಾವು ಅವರಿಗೊಂದು ಮುನ್ನೆಚ್ಚರಿಕೆಯನ್ನು ಕೊಟ್ಟು ಆರಂಭ ಮಾಡ್ತೇವೆ.
ಬೇರೆ ಬೇರೆ ರೀತಿಯ ಕಾಯಿಲೆ ಇದ್ದರೆ ಕೂಡ ಅವರಿಗೆ ಅದಕ್ಕೆ ಬೇಕಾದಂತಹ ಒಂದು ಶೋಧನೆಗಳನ್ನು ನಾವು ಮಾಡ್ತೀವಿ. ಕಾಯಿಲೆ ಪೂರ್ತಿಯಾಗಿ ಗುಣ ಆದ ಮೇಲೆ ಗರ್ಭಧಾರಣೆ ಆಗುವುದು ಒಳ್ಳೆಯದೋ ಅಥವಾ ಟ್ರೀಟ್ಮೆಂಟು ಇದು ಒಟ್ಟಿಗೆ ನಡೀತು ಅನ್ನೋದು?
ಸಾಧಾರಣವಾಗಿ ಗರ್ಭಧಾರಣೆ ಆಗಬೇಕಿದ್ರೆ ಗರ್ಭಾಶಯದ ಆರೋಗ್ಯ ಚೆನ್ನಾಗಿ ಇರಬೇಕಂತ ಲೆಕ್ಕ. ಚೆನ್ನಾಗಿ ಇರದಿದ್ರೆ ಅಲ್ಲಿ ಗರ್ಭಧಾರಣೆ ಆಗುವುದೇ ಇಲ್ಲ. ಗರ್ಭಧಾರಣೆ ಆಯಿತು ಹೇಳಿದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಆ ಕಾಯಿಲೆ ಏನಿರ್ತದೆ ಅದು ಸುಮಾರಾಗಿ ಗುಣ ಆಗಿರ್ತದೆ. ಕೆಲವೊಂದು ಸತಿ ಏನಾಗ್ತದೆ ಹೇಳಿದರೆ ಬೀಜದ ತನಕ ಶೋಧನ ಹೋಗಿರುವುದಿಲ್ಲ. ಅಂಥವರಲ್ಲಿ ಕೆಲವೊಮ್ಮೆ ಏನಾಗ್ತದೆ ಹೇಳಿದರೆ 1-2 ತಿಂಗಳಲ್ಲಿ ಅದು ಗರ್ಭಸ್ರಾವ ಆಗಿ ಹೋಗುವಂಥ ಸಾಧ್ಯತೆಗಳನ್ನು ಕೂಡ ಅಲ್ಲಗಳಿವ ಹಾಗಿಲ್ಲ ನಾವು ಆಗಿರ್ತದೆ.
ಅದು ಸರಿ. ಇದಕ್ಕೆ ಕಾಯಿಲೆಗಳಿದ್ದರೆ ಅದಕ್ಕೆ ಟ್ರೀಟ್ಮೆಂಟ್ಗಳನ್ನು ತಾವು ಇದರ ಮಧ್ಯೆಯೇ ಕೊಡ್ತೀರಾ ಅಥವಾ ಪೂರ್ತಿ ಟ್ರೀಟ್ಮೆಂಟ್ ಆದ ಮೇಲೆ ಇದನ್ನು ಶುರು ಮಾಡ್ತೀರಾ?
ನಮ್ಮ ಕಾಯಿಲೆಗಳಿಗೂ ಕೂಡ ಇದೇ ಶೋಧನಗಳು, ಇದಂದ್ರೆ ಆಲ್ ಇನ್ ಒನ್ ಇದ್ದ ಹಾಗೆ ಸ್ವಲ್ಪ ಮಟ್ಟಿಗೆ. ಈ ಕಾಯಿಲೆಗಳಿಗೂ ಕೂಡ ನಾವು ಸ್ನೇಹನ, ಸ್ವೇದನ, ಶೋಧನಗಳನ್ನು ಕೊಡ್ತಾ, ವಮನ ವಿರೇಚನಗಳನ್ನು ಕೊಡ್ತಾ, ಉತ್ತರ ಬಸ್ತಿಯನ್ನು ಕೊಡ್ತಾ, ಜೊತೆಗೆ ಬಾಯಿಯಿಂದ ತೆಗೆದುಕೊಳ್ಳುವಂತಹ ಶಮನ ಔಷಧಿಗಳನ್ನು ಕೂಡ ಸೇರಿಸಿಕೊಂಡು ಪ್ರಯೋಗ ಮಾಡ್ತಾ ಇರ್ತೇವೆ. ಹಾಗಾಗಿ ಗರ್ಭಾಧಾನ ಸಂಸ್ಕಾರಕ್ಕೆ ಬೇಕಾಗುವಂಥದ್ದು ಹಾಗೂ ಕಾಯಿಲೆಗೆ ಗುಣ ಆಗುವಂಥದ್ದು ಇದು ಓವರ್ಲ್ಯಾಪಿಂಗ್ ಸ್ವಲ್ಪ ಮಟ್ಟಿಗೆ ಒಂದಕ್ಕೊಂದು ಪೂರಕವಾಗಿಯೇ ಇರ್ತದೆ. ಅದೇ ಬೇರೆ ಅಥವಾ ಇದೇ ಬೇರೆ ಅನ್ನುವಂಥದ್ದು ಇರುವುದಿಲ್ಲ, ಎರಡು ಜೊತೆ ಜೊತೆಗೆ ಹೋಗ್ತಾ ಇರ್ತದೆ.
ನೀವು ಮಾಡುವಂಥ ಈ ಎಲ್ಲ ಸಂಸ್ಕಾರಗಳು ಅವರ ಏಜನ್ನು ಹೊಂದಿಕೊಂಡಿರ್ತದ ಹೇಗೆ?
ಖಂಡಿತವಾಗಿಯೂ ಇದರಲ್ಲಿ ನಾವು ತಂದೆ ತಾಯಿಯವರ ವಯಸ್ಸನ್ನು ನೋಡಿಕೊಂಡಿರ್ತೇವೆ, ಅವರ ಆರೋಗ್ಯ ಪರಿಸ್ಥಿತಿಯನ್ನು ನೋಡಿಕೊಂಡಿರ್ತೇವೆ, ಅವರ ದೈನಂದಿನ ಜೀವನ ಕ್ರಮವನ್ನು ಅಭ್ಯಾಸ ಮಾಡ್ತೇವೆ, ಯಾವುದನ್ನು ಎಷ್ಟು ಬದಲಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ನಾವು ಮಾಹಿತಿಯನ್ನು ಕೊಡ್ತೇವೆ. ಆಹಾರ ಕ್ರಮದ ಬಗ್ಗೆಯೂ ಕೂಡ ಅವರಿಗೆ ಹೀಗೆ ಮಾಡಬೇಕು, ಹೀಗೆ ಮಾಡಬಾರ್ದು ಅನ್ನೋದನ್ನು ಹೇಳ್ತೇವೆ. ಅವರ ತಲೆಯಲ್ಲಿ ಒತ್ತಡ ಎಷ್ಟಿದೆ ಅದನ್ನು ಕೂಡ ನಾವು ಅಧ್ಯಯನ ಮಾಡ್ತೇವೆ, ಹೇಗಿದೆ, ಯಾವುದರಿಂದಾಗಿ ಅವರಿಗೆ ಒತ್ತಡ ಬರ್ತಾ ಇದೆ ಅದನ್ನು. ಅಂದರೆ ಸಾಧಾರಣ ಒಂದು ಈ ಕೌನ್ಸಿಲಿಂಗ್ ಅನ್ನುವಂಥದ್ದು ಅರ್ಧ ಗಂಟೆಯಿಂದ 1 ಗಂಟೆ ತನಕವೂ ನಾವು ಒಂದು ದಂಪತಿಗಳ ಜೊತೆಗೆ ಕಾಲ ಕಳೀತೇವೆ. ಅವರ ಹತ್ರ ಮಾತಾಡಿ ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಮತ್ತೆ ಅವರಿಗೆ ಏನು ಬೇಕು, ಯಾವ ಔಷಧಿಗಳನ್ನು ಕೊಡಬಹುದು. ಆ ಔಷಧಿಗಳಲ್ಲಿಯೂ ಕೂಡ ತುಂಬ ಕೆಲವೆಲ್ಲ ಸ್ವರ್ಣ ಭಸ್ಮದ ತನಕ, ಅಂದರೆ ಚಿನ್ನದ ಭಸ್ಮ, ಚಿನ್ನದ ರೇಟ್ ಎಷ್ಟಿದೆ ನೀವು ಆಲೋಚನೆ ಮಾಡಿ, ಅಲ್ಲಿ ತನಕದ್ದು ಇದೆ. ಅದಲ್ಲದೆ ಎಲ್ಲರಿಗೆ ಎಟಕುವುದಿಲ್ಲ. ರಾಜ ಮಹಾರಾಜರುಗಳ ಟ್ರೀಟ್ಮೆಂಟ್ಗಳನ್ನು ನಮ್ಮಲ್ಲಿ ಹೇಳಿದ್ದಾರೆ ಕೆಲವೆಲ್ಲ. ಅಲ್ಲಿವರೆಗೆ ಆಗದವರಿಗೆ ಸರಳವಾಗಿ ಮಾಡುವಂತಹ ಔಷಧ ವಿಧಾನಗಳನ್ನು ಕೂಡ ಹೇಳ್ತೇವೆ. ಅವರವರ ಅನುಕೂಲ ಅನಾನುಕೂಲತೆಗಳನ್ನು, ಅವರವರ ಕೈಯ ಎಟಕುವಿಕೆಯನ್ನ ನೋಡಿಕೊಂಡು ನಮಗೆ ಅದನ್ನ ಮಾಡಲಿಕ್ಕೆ ಆಗ್ತದೆ. ಅಂಥ ಒಂದು ಸ್ವಾತಂತ್ರ್ಯವನ್ನ ಶಾಸ್ತ್ರ ನಮಗೆ ಕೊಟ್ಟಿದೆ ಅಂತಲೇ ಹೇಳ್ಬೋದು.
ಇದು ಮೊದಲನೆಯ ಒಂದು ಮಗುವಿನ ಹೆರಿಗೆಯ ಸಂದರ್ಭದಲ್ಲೋ ಅಥವಾ ಎರಡನೆಯ ಇದರಲ್ಲೂ ಮಾಡುವಂಥದ್ದುಂಟ?
ಪ್ರತಿ ಮಗುವಿನಲ್ಲಿ ಕೂಡ ಎರಡನೇ ಮಗುವಿಗೆ ನಾಮಕರಣ ಸಂಸ್ಕಾರ ಮಾಡೋದಿಲ್ವಾ? ಪ್ರತಿ ಮಗುವಿಗೂ ಕೂಡ ಆಗ್ಬೇಕಾದಂಥ ಸಂಸ್ಕಾರಗಳಿದು. ಈ ಗರ್ಭಾಧಾನ ಫಸ್ಟಿನ ಸಂಸ್ಕಾರ, ಅದಾದ ನಂತರ ಸೀಮಂತೋನ್ನಯನ ಬರ್ತದೆ, ಆಮೇಲೆ ಜಾತಕರ್ಮ ಸಂಸ್ಕಾರ ಬರ್ತದೆ, ಆಮೇಲೆ ನಾಮಕರಣ, ಇದೆಲ್ಲ ಮುಂದೆ ಮುಂದೆ ಹೋಗ್ತದೆ, ಅನ್ನಪ್ರಾಶನ, ಉಪನಯನ ಅಂಥದ್ದೆಲ್ಲ ಹೋಗ್ತದೆ. ಹಾಗೆ ಇದು ಗರ್ಭಾಧಾನ ಸಂಸ್ಕಾರ ಅಂತ್ಯೇಷ್ಟಿ ತನಕ ಷೋಡಶ ಸಂಸ್ಕಾರಗಳು. ಈ ಗರ್ಭಾಧಾನ ಸಂಸ್ಕಾರ ಗುಟ್ಟಿನಲ್ಲಿ ಮಾಡುವಂಥದ್ದು, ಇದರಲ್ಲಿ ಸಂಭ್ರಮ ಇಲ್ಲ, ಎಲ್ಲರನ್ನ ಕರೆಯುವಂಥದ್ದಿಲ್ಲ. ಹಾಗಾಗಿ ಇದು ಎಲ್ಲರಿಗೂ ಮರ್ತೋಗಿದೆ, ಯಾರು ಇದನ್ನು ಆಚರಣೆಗೆ ತರ್ತಾ ಇಲ್ಲ. ಅದರ ನಂತರದ ಎಲ್ಲವನ್ನು ಸೀಮಂತಕ್ಕೆ ಎಲ್ಲರನ್ನ ಕರಿತೇವೆ, ಗೌಜು ಗದ್ದಲಗಳಿರ್ತದೆ, ಹಾಗಾಗಿ ಇದೆಲ್ಲ ಉಳಿದಿದೆ. ಈ ಗರ್ಭಾಧಾನ ಸಂಸ್ಕಾರ ಅನ್ನುವಂಥದ್ದು ಕಂಪಲ್ಸರಿ ಪ್ರತಿಯೊಬ್ಬರಿಗೂ ಕೂಡ ಆಗ್ಬೇಕಾಗಿದ್ದಂತಹ ಸಂಸ್ಕಾರ. ಈ ದಶರಥನ ಕಥೆಯನ್ನು ನೋಡಿ, ಪುತ್ರಕಾಮೇಷ್ಟಿಯನ್ನು ಮಾಡಿ ಮತ್ತೆ ಮಗುವನ್ನು ಪಡೆಯುವಂಥದ್ದು. ಅದಕ್ಕೆ ಸ್ವಲ್ಪ ಕಲರ್ಫುಲ್ ಕತೆಗಳನ್ನ ಪೋಣಿಸಿರಬಹುದು ಬಿಟ್ರೆ, ಅಂದ್ರೆ ಹಾಗೆ ಬಂದ್ರು, ದೇವರು ಬಂದ್ರು, ಪಾಯಸ ಕೊಟ್ರು ಅಂಥದ್ದೆಲ್ಲ ಕತೆಗಳಿರಬಹುದು ಬಿಟ್ರೆ, ಆದ್ರೆ ಬೇಸಿಕ್ ಇರುವಂಥದ್ದು ಅಲ್ಲಿ ಈ ಸಂಸ್ಕಾರವನ್ನ ಮಾಡುವಂಥದ್ದು.
ಅಲ್ಲಿಯೂ ಕೂಡ ಮಕ್ಕಳಾಗಲಿಲ್ಲ ಅನ್ನುವ ಕಾರಣಕ್ಕಾಗಿಯೇ ಇದು ಮಾಡಿದಂಥದ್ದು.
ಹೌದು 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 ಹೌದು.
ಒಟ್ಟಾರೆಯಾಗಿ ಒಂದು ಗರ್ಭ ಸಂಸ್ಕಾರದ ಬಗ್ಗೆ, ಗರ್ಭಾಧಾನ ಸಂಸ್ಕಾರದ ಬಗ್ಗೆ ಹೇಳೋದಿದ್ರೆ, ಈಗ ಜನರಲ್ಲಿ ಎಷ್ಟರ ಮಟ್ಟಿನ ಅರಿವು ಇದೆ ಮತ್ತು ಯಾವ ರೀತಿಯಲ್ಲಿ ಅವರು ಅದನ್ನು ತಗೊಳ್ತಾರೆ? ಇಷ್ಟರ ನಂತರವೂ ಕೂಡ ನಮಗೆ ಮಕ್ಕಳಾಗಲಿಲ್ಲ ಅಂತ ಹೇಳಿದರೆ ಮತ್ತೆ ಬೇರೆ ರೀತಿಯ ಟ್ರೀಟ್ಮೆಂಟ್ಗಳಿಗಾಗಿ ಬರ್ತಾರಾ ಹೇಗೆ ಅನ್ನೋದು?
ಈ ಗರ್ಭಾಧಾನ ಸಂಸ್ಕಾರ ಅನ್ನುವಂಥದ್ದು ಕೇವಲ ಮಕ್ಕಳಾಗದೇ ಇರುವವರಿಗೆ ಮಾಡುವಂಥ ಚಿಕಿತ್ಸೆ ಅಲ್ಲ.
ಅಲ್ಲ.
ಮಕ್ಕಳಾಗದೇ ಇರುವವರಲ್ಲಿ ಅದು ಮಾಡಿದಾಗ ಅವರು ಅದರ ಪ್ರತಿಫಲವನ್ನು ಕಾಣ್ತಾರೆ. ಹಾಗಾಗಿ ಇದರಿಂದಾಗಿ ಮಕ್ಕಳಾಗಿದೆ ಅನ್ನುವಂಥ ಒಂದು ಸಮೀಕರಣ ಬರ್ತದೆ. ಹಾಗಾಗಿ ಎಲ್ಲರಿಗೂ ಅದು ಗೊತ್ತಾಗ್ತದೆ. ಯಾರಿಗೆ ಮಕ್ಕಳಾಗಿದೆ ಅಂಥವರು ಕೂಡ ಇದನ್ನ ಪ್ರಾಚೀನ ಕಾಲದಲ್ಲೂ ಕೂಡ ಮಾಡಿಕೊಂಡಿರಬಹುದು. ಅದು ನಮಗೆ ಎಲ್ಲಿ ಸಹ ಬೆಳಕಿಗೆ ಬರಲಿಲ್ಲ ಅಷ್ಟೇ. ಸದ್ಯದ ಆರೋಗ್ಯ ಪರಿಸ್ಥಿತಿಯನ್ನ ಅವಲೋಕಿಸಿದ್ರೆ ಅಥವಾ ಒಂದು ನಮ್ಮ ತಲೆಮಾರಿನ ಆರೋಗ್ಯ ಸ್ಥಿತಿಯನ್ನ ನೋಡಿದ್ರೆ ಬಹುಶಃ ಒಂದು ಒಳ್ಳೆಯ ಒಂದು ತಲೆಮಾರನ್ನ, ಪ್ರಜೆಗಳನ್ನ ನಾವು ತಯಾರು ಮಾಡಬೇಕು ನಾಳಿನ ದಿನಗಳಿಗೆ ಅಂತ ಹೇಳಿದ್ರೆ ನನಗನ್ನಿಸ್ತದೆ ಪ್ರತಿಯೊಬ್ಬ ದಂಪತಿಗಳು ಕೂಡ ಈ ಗರ್ಭ ಸಂಸ್ಕಾರ ಅನ್ನುವಂಥದ್ದನ್ನ ಮಾಡಿಕೊಂಡು ನಂತರ ಗರ್ಭಧಾರಣೆಗೆ ಮುಂದಾದ್ರೆ ಅದರಿಂದಾಗಿ ಬರುವಂತಹ ಪ್ರಜೆಗಳ ಅಥವಾ ಮಕ್ಕಳ ಆರೋಗ್ಯ ಚೆನ್ನಾಗಿ ಆಯಿತು ಅಂತ ಹೇಳಿದ್ರೆ ಅದು ಸುದೃಢ ಭಾರತದ ನಿರ್ಮಾಣ ಅಥವಾ ಸುದೃಢ ಪ್ರಪಂಚದ ನಿರ್ಮಾಣಕ್ಕೆ ಕಾರಣ ಆಗಬಹುದು. ಹಾಗಾಗಿ ಇದರ ಬಗ್ಗೆ ನಾವು ಸ್ವಲ್ಪ ಜಾಸ್ತಿ ಎಲ್ಲರಿಗೆ ಅರಿವು ಮೂಡಿಸಬೇಕು ಅನ್ನುವಂಥ ಕಾರಣದಿಂದ ನಾವು ಇದನ್ನು ಸ್ವಲ್ಪ ಬೆಳಕಿಗೆ ಜಾಸ್ತಿ ತರ್ತಾ ಇದ್ದೇವೆ.
ಒಳ್ಳೆಯದು ಡಾಕ್ಟರ್ ಮಮತಾ ಅವರೇ, ಮುಖ್ಯವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಗರ್ಭ ಸಂಸ್ಕಾರ ಅಂದರೆ ಏನು ಮತ್ತು ಮಕ್ಕಳಾಗುವ ಮೊದಲಿನ ಒಂದು ಯೋಚನೆಗಳು ಮತ್ತು ಅವರ ವ್ಯವಸ್ಥೆಗಳೆಲ್ಲ ಹೇಗಿರಬೇಕು, ಆಯುರ್ವೇದದಲ್ಲಿ ಯಾವ ರೀತಿಯ ಒಂದು ಅದರ ಗರ್ಭ ಸಂಸ್ಕಾರವನ್ನು ನೀವು ಮಾಡ್ತೀರಿ ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ.
ಇದುವರೆಗೆ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಗರ್ಭ ಸಂಸ್ಕಾರ ಈ ವಿಷಯದ ಕುರಿತು ಉಡುಪಿ ಎಸ್ಡಿಎಂ ಕಾಲೇಜ್ ಆಸ್ಪತ್ರೆಯ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಮಮತಾ ಕೆವಿ ಅವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ.